ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ.
ಹಾಯ್, ನಾನು ನಿಮ್ಮ ರೇಷ್ಮಾ ಶೆಟ್ಟಿ.
ಎಸ್, ಇವತ್ತು ಅಕ್ಷಯ ತೃತೀಯ, ಅದಕ್ಕೋಸ್ಕರ Gold ತಗೋಬೇಕು ಅಂತ ಹೋಗ್ತಾ ಇದ್ದೀವಿ. Gold ಅಂದರೆ ಕೆಜಿ ಕೆಜಿ ಗಟ್ಟಲೆ ತೊಗೊಳಲ್ಲ, ಚಿಕ್ಕದೋ ದೊಡ್ಡದೋ ಇವತ್ತೇನೋ ಒಂದು ತೊಗೋಬೇಕು ಅಂತ ಇವಳು ನಾನು ಬಿಡಲಿಲ್ಲ. ನಾವು ಯಾವತ್ತೂ ಅಕ್ಷಯ ತೃತೀಯಕ್ಕೆ ತೊಗೊಂಡಿರಲಿಲ್ಲ. ಇವಳು ಹಠ ಮಾಡಿ ಇಲ್ಲ ತಗೊಳ್ಳೇಬೇಕು, ಇವತ್ತು Gold ಅನ್ನೋದು ಬರಬೇಕು ಮನೆಗೆ, ಒಳ್ಳೇದು ಅಂತ ಅಂದ್ಬಿಟ್ಟು ನನ್ನ ಜೊತೆ ತುಂಬ ವಾದ ವಿವಾದಗಳೆಲ್ಲ ಮಾಡಿ ಫೈನಲಿ ಒಪ್ಪಿಸಿ ಕರ್ಕೊಂಡು ಹೋಗ್ತಿದ್ದಾಳೆ.
ಫೈಟ್ಸ್ ಎಲ್ಲ ಮಾಡಿ
ಸೊ ಹೋಗಿ ತೊಗೊಳ್ಳೋಣ, ಅದು ಈ ಬ್ಲಾಗಲ್ಲಿರುತ್ತೆ. ಅದ್ರ ಜೊತೆಗೆ ನಮ್ಮದು ನಾರ್ಮಲ್ ಫನ್ನು ಕೂಡ ಈ ಬ್ಲಾಗಲ್ಲಿರುತ್ತೆ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಲಿಂಕ್ಸ್ ಮಾಡಿದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ.
ಶುರು ಮಾಡೋಣ. ಸೊ ಹಾಗೆ ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಯಾರ್ಯಾರು ನಿಮ್ಮನೇಲಿ ಈ ಥರ ಪದ್ಧತಿನ ಫಾಲೋ ಮಾಡ್ತೀರಾ ಅಂತ ನನಗೆ ತಿಳಿಸ್ಕೊಡಿ.
ತಿಳಿಸ್ಕೊಡಿ, ಅವಳು ಬಂದು ಚಿನ್ನ ತಗೊಳ್ತಾಳೆ ನಿಮಗೆ. ಗೈಸ್, ಆ್ಯಕ್ಚುಲಿ ಅಪ್ಪ ಅಮ್ಮಂಗೆ ಗೊತ್ತಿಲ್ಲ ನಾವು Gold ತೊಗೊಂಬರ್ತಾ ಇರೋದು. ತೊಗೊಂಬಂದು ಜಸ್ಟ್ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡೋಣ, ಓಕೆನಾ? ನೋಡಿ, ನಮ್ಮ ಅಪ್ಪ ಅಮ್ಮ ಅಂಗಡೀಲಿ ಫುಲ್ ಬ್ಯುಸಿ, ಹೆವಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇವನು ಚೋಟು ಅಂತ ಇಷ್ಟೇ ಇದ್ದ, ದೊಡ್ಡವನಾಗ್ಬಿಟ್ಟವನು ಇವಾಗ. ಆಯ್ ಮಾಡ. ಏನಪ್ಪ, ತುಂಬ ದಿನ ಆದ್ಮೇಲೆ ಬರ್ತಿದ್ದೆ ನಮ್ಮ ವೀಡಿಯೋಗೆ.
ನಾನು ನೀನು ತುಂಬ ದಿನದ ಮೇಲೆ ಅಂಗಡಿ ತಗ ಬರ್ತಿರೋದು.
ಆದರೂ ವೀಡಿಯೋಲಿ ನೀನು ತುಂಬ ದಿನ ಆದ್ಮೇಲೆ ಬರ್ತಾ ಇರೋದು.
ಹ್ಞೂ, ಏನು ಸಮಾಚಾರ?
ಒಂದು ಆಯ್ ಮಾಡು.
ಆಯ್.
ನಿನ್ನ ಸಮಾಚಾರ? ಆ ಸಿಗ್ನೇಚರ್ ಮಾತ್ರ ಮಿಸ್ ಇಲ್ಲ ಅಲ್ಲ,
ಹಂಗಿದ್ರೇನೆ. ಏನು ಸಮಾಚಾರ?
ಹೇಳ್ಬೇಕು.
ವಿಡಿಯೋ ಮಾಡಕ್ಕೆ ಹೋಗ್ತಿದ್ಯಾ?
ಆಚೆ ಹೊರಟಿದ್ದೀವಿ.
ಸರಿ.
ಸೊ ಇವಾಗ ನೆಕ್ಸ್ಟ್ ಯಾವಾಗ ಬರ್ತೀಯ ನಮ್ಮ ಚಾನಲ್ಗೆ? ಏನು ರೆಸಿಪಿ ಮಾಡ್ಕೊಡ್ತೀಯ?
ನೀನು ಯಾವಾಗಾರು ಹೇಳು, ಮಾಡ್ಕೊಡ್ತೀನಿ.
ನಾನ್ ವೆಜ್ಜು
ನಾಳೆಗೆ ಮಾಡಲಾ?
ನಾಳೆಗೆ ಬೇಡ, ಬರೋವಾರ ಏನು ಮಾಡ್ತೀಯ?
ಆಯ್ತು ಬಿಡು. ನೀನು ಯಾವ್ದು ಹೇಳಿದ್ರು ಸರಿ.
ಯಾವ್ದು ಹೇಳಿದ್ರು ಸರಿನಾ?
ವೆಜ್ಲಿ ನಾನ್ ವೆಜ್ಲಿ ಯಾವ್ದು ಹೇಳಿದ್ರು ಸರಿ ಮಾಡ್ತೀನಿ ಬಾಪ್ಪ.
ವೆಜ್ ಬೇಡ, ವೆಜ್ ಸವಾಸ ಬೇಡ, ನಾನ್ ವೆಜ್ಜಲ್ಲಿ ತಿನ್ನೋಣ.
ಹ್ಞೂ,
ಆ್ಯಂಡ್ ಇಲ್ಲಿ ನೋಡಿ, ನಮ್ಮಮ್ಮ ಫುಲ್ಲು ಬಿಸ್ನೆಸ್ ವುಮೆನ್ ಆಗಿಬಿಟ್ಟಿದ್ದಾರೆ. ಹಲೋ, ಹಾಯ್ ಮಾಡಿ. ಹಾಯ್. ಓಕೆ, ಬಾಯ್, ಸಿಗೋಣ ಆಮೇಲೆ, ಬೇಗ ಬರ್ತೀವಿ, ಬಾಯ್.
ಮಳೆ ಬರಂಗದೆ.
So on the way guys, ನಾವು ಹೋಗ್ತಾ ಇದ್ದೀವಿ. ನೋಡಿ, ಇವರು ಗಾಡಿ ಓಡಿಸ್ತಾ ಇದ್ದಾರೆ. ಸೊ ಗಾಡಿ ಓಡಿಸೋರ್ಗೆ ಡಿಸ್ಟರ್ಬ್ ಮಾಡಬಾರ್ದು. ಸೊ ಬನ್ನಿ ಹೋಗೋಣ.
ಗಾಯ್ಸ್, ಇಲ್ಲೇನ್ ನೋಡ್ತಾ ಇದೀರಾ, ಎಲ್ಲ ಬರೀ ಚಿನ್ನ ಅಂಗಡಿನೇ. ಎಷ್ಟು ಬ್ರಾಂಚ್ ಇದೆ ಚಿನ್ನದ್ದು, ಎಲ್ಲ ಅಂಗಡಿಗಳು ಇಲ್ಲಿದೆ. ನಾವು ಖಜಾನಾಗ ಹೋಗ್ತಾ ಇದೀವಿ ತಗೊಳ್ಳೋದಕ್ಕೆ. ಇಲ್ಲಿ ಗಾಯ್ಸ್, Gold ತಗೊಂಡಿದ್ದಾಯ್ತು. ಚಿನ್ನ ತಗೊಳಕ್ಕೂ ಎಷ್ಟು ಜನ, ಅಬ್ಬಾ ಸ್ವಾಮಿ, ಸಿಕ್ಕಾಪಟ್ಟೆ ಜನ ಇದ್ರು. ಯಾಕಂದ್ರೆ ಅಕ್ಷಯ ತೃತೀಯ ಅಲ್ವಾ, ಎಲ್ಲರೂ ಇವತ್ತೇ Gold ತಗೊಳಕ್ಕೆ ಬರ್ತಾರೆ. ಆ್ಯಂಡ್ ನಾವು ಖಜಾನಲ್ಲಿ ಆಲ್ರೆಡಿ 2 ರಿಂಗ್ ತೊಗೊಂಡಿದ್ವಿ, ಮಲ್ಬಾರಲ್ಲಿ 2 ರಿಂಗ್ ತೊಗೊಂಡಿದ್ವಿ. ಎಂಗೇಜ್ಮೆಂಟ್ ರಿಂಗ್ ಬಂದು ನಾವು ಮಲ್ಬಾರಲ್ಲಿ ತೊಗೊಂಡಿದ್ದು. ಖಜಾನಲ್ಲಿ ಸುಮ್ಮನೆ ಗಿಫ್ಟ್ ಮಾಡೋಕೆ ಇಬ್ಬರು ಒಂದೊಂದು ರಿಂಗ್ ತೊಗೊಂಡಿದ್ವಿ, ಒಂದು ಡೈಮಂಡು ಇನ್ನೊಂದು ಗೋಲ್ಡು. ಸೊ ಅಲ್ಲೇ ತೊಗೊಳ್ಳೋಣ ಅಂತ ಇವತ್ತು ಬಂದ್ವಿ. ಆ್ಯಂಡ್ ಇವಾಗ ಏನು ತೊಗೊಂಡಿದ್ದೀವಿ ಅಂತ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ನಿಮಗೆ. ಓಕೆ ಗಾಯ್ಸ್, ಇವಾಗ ಮನೆಗೆ ಬಂದಿದ್ದೀವಿ. ಮನೆಯಲ್ಲಿ ಆ್ಯಕ್ಚುಲಿ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿಂದ ನೆಕ್ಸ್ಟ್ ಮನೆಗೆ ಹೋಗ್ತೀವಿ. ಇಲ್ಲಿಗೆ ಏನಕ್ಕಪ್ಪ ಬಂದಿದ್ದು ಅಂದರೆ ಅಪ್ಪ ಅಮ್ಮ ಇಲ್ಲೇ ಇದ್ರು. ಸೊ ಬಾ ಫ್ರೇಮು ಬಾ.
ಅವ್ರಿಗೆ ತೋರ್ಸೋಣ ನಾವೇನು ತೊಗೊಂಬಂದಿದ್ದೀವಿ ಅಂತ. ಆ್ಯಂಡ್ ನಿಮಗೂ ಕೂಡ ತೋರಿಸ್ತೀವಿ. ಏನು ಇಷ್ಟಕ್ಕೆ ಇಷ್ಟು ಬಿಲ್ಡಪ್ಪ ಅಂತ ಅನ್ಕೋಬೇಡಿ, ನೋಡಿದ್ಮೇಲೆ ಇದೇ ಒಂಥರ ಖುಷಿ ನಮಗೆ. ಓಕೆನಾ? ಸೊ ಬನ್ನಿ ಇವಾಗ ಅವ್ರ ರಿಯಾಕ್ಷನ್ ನೋಡೋಣ. ಓಕೆ, ಕೊಡೋ
ಚೈನ್.
ಯಾಗ
ಏನದು?
ಬ್ಯಾಗಲ್ಲ, ಅವರೇ ಓಪನ್ ಮಾಡಲಿ ಕೊಡು.
ಹೇಳಿಲ್ವಾ?
ಏನು ಏ ಅವರೇ ಓಪನ್ ಮಾಡಲಿ ಕೊಡು.
ಸ್ಟಿಕ್ಕರು ಬಟ್ಟು
ಏನೋ ತಂದವ್ರು. ಯಾರಿಗಪ್ಪ ಇದು?
ನಿಧಾನಕ್ಕೆ ಓಪನ್ ಮಾಡ, ನಿಧಾನಕ್ಕೆ. ಎಲ್ರಿಗೂ ಅದು ಮನೆಗೆ
ಯಾರಿಗಪ್ಪ ಇದು? ಹಾಂ, ಕಾಯಿನು ಫಸ್ಟ್ ಫಸ್ಟ್ ಶಿವ ಭಗವಂತ ಅಂತ ಬಂದೈತೆ ನಮಗೆ.
ಏನಿದೆ
Gold coin,
ಎಲ್ಲಿ ಎಲ್ಲಿ
Akshaya Tritiya ಇವತ್ತು Gold ತಗೋಬೇಕು.
ಚಿನ್ನ ತಗೋಬೇಕು.
ಇವತ್ತಾ?
ಹಾ, ಚಿನ್ನ ತಗೋಬೇಕು ಇವತ್ತು.
ಅದೇ ರೇಡಿಯೋಲ್ಲಿ ಹೇಳ್ತಾನೆ ಇದ್ರು.
ಇದೆಲ್ಲ ಯಾರು ಹೇಳೋರೇ ಇಲ್ಲ, ನಮ್ಗೆ ಏನು ಗೊತ್ತು ನೋಡು.
ಒಳ್ಳೇದು ಇವತ್ತು ಚಿನ್ನ ತಗೊಂಡ್ರೆ.
ನೀ ಬಂದ್ಮೇಲೆ ಹೇಳ್ತಿದ್ದಿ, ನಮ್ಗೆ ಯಾರು ಗೊತ್ತು?
ರೇಡಿಯೋಲ್ಲಿ ಹಬ್ಬ ನಮ್ಮ ಸೊಸೆ
ಅದಕ್ಕೆ
ಎಸ್,
ಬಂದಮೇಲೆ ಒಂದು ಒಳ್ಳೇದು
ತಗೋಬಂದಿತ್ತು.
ಎಷ್ಟು 1 ಗ್ರಾಮ ಗುರು?
1 gram,
Gold coin ತಂದವ್ರೆ ಅಂದಮೇಲೆ
ಎಷ್ಟು 1 ಗ್ರಾಮ ಎಷ್ಟಿರುತ್ತೆ?
ತೆಗಿ ಅದು.
1 ಗ್ರಾಮು.
ಓಕೆ ಗೈಸ್, ಇದೇ ನಾವು ತಗೊಂಡಿದ್ದು 1 ಗ್ರಾಮ್ ಗೋಲ್ಡು. ಸೊ ಚಿನ್ನ ಚಿನ್ನನೇ, ಸ್ವಲ್ಪ ಇದ್ರು ಚಿನ್ನನೇ, ಜಾಸ್ತಿ ಇದ್ರು ಚಿನ್ನನೇ. ಇವತ್ತು ಒಳ್ಳೆಯದು ತಗೋಬೇಕು ಅನ್ನೋ ರೀಸನ್ಗೆ ಇವಳು ಹಠ ಮಾಡಿ ತಗೊಳಂಗೆ ಮಾಡಿದ್ಲು. ಸೊ ತಗೊಂಡಿದ್ದೀವಿ. ಅಪ್ಪ ಅಮ್ಮಂಗೂ ಖುಷಿ ಆಯಿತು. ಖುಷಿ ಆಯ್ತಾ?
ಖುಷಿ ಆಯ್ತು.
ನಾನು ಯಾವಾಗಿಂದ
ಯಾಕಂದ್ರೆ ನಾವು ಪ್ರತಿ ವರ್ಷ ನಮ್ಮನೇಲಿ ತಗೋತೀವಿ.
ಇವ್ರು ತಗೊಂತ ಇದ್ರಂತೆ.
ಹ್ಞೂ
ಪ್ರತಿ ವರ್ಷ ಮಿಸ್ ಮಾಡದೆ ಅಕ್ಷಯ ತೃತೀಯಗೆ ಏನಾದರೂ ತಗೋತಾ ಇರ್ತೀವಿ. ಸೊ ಈ ವರ್ಷ ನಾನು ಇಲ್ಲಿದ್ದೀನಲ್ವಾ, ಅಂದ್ರೆ ಈ ಸಲ ಆಲ್ಮೋಸ್ಟ್ ಮದ್ವೆ ಬೇರೆ ರೀಸೆಂಟ್ ಆಗಿದ್ರಿಂದ ಎಲ್ಲ ಚಿನ್ನ ಎಲ್ಲ ತಗೊಂಡಿದ್ವಿ ಅಲ್ವಾ.
ಎಲ್ಲ ಆಲ್ಮೋಸ್ಟ್ ತೊಗೊಂಡ್ಬಿಟ್ಟಿದೀವಿ ಚಿನ್ನ.
ಬಟ್ ಇದು ಬೇಗ ಬಂದ್ಬಿಡ್ತಲ್ವಾ, ಅದಕ್ಕೋಸ್ಕರ ಮಿಸ್ ಮಾಡಬಾರ್ದು ಅಂತ ಅಟ್ಲೀಸ್ಟ್ 1 ಗ್ರಾಮ್ ಆದ್ರೂ ತಗೋಬೇಕು ಅಂತ ತಗೊಂಡಿದ್ದೆ.
ಇಲ್ಲಿ ಕೊಡಿಲ್ಲ, ಅದು ಕೈ ಕೊಡು, ಕೈಗಿಡೋದು ನೋಡಲೇ ಇಲ್ಲ ನಾನು.
ಏನಪ್ಪ, ನನಗೆ ಯಾವ
ಲಕ್ಷ್ಮಿ ಲಕ್ಷ್ಮಿ
ನೋಡಿ ಗಾಯ್ಸ್ ಹೆಂಗಿದೆ
ಇದೇ ಪಾಟಿಗೆ 7,000 ರೂಪಾಯಿ
ನಮ್ಮ ಅಪ್ಪನ ರಿಯಾಕ್ಷನ್ ನೋಡಿ.
ಬೇರೆಯವ್ರಿಗೆ ಏನೋ ಸಿಕ್ಬಿಟ್ಟಿತ್ತು, ಅವರು ಲಕ್ಷ್ಮಿ ಬೇಕು ಲಕ್ಷ್ಮಿ ಬೇಕು ಅಂತ ಹುಡುಕ್ತಾ ಇದ್ರು, ಅವ್ರಿಗೆ ಲಕ್ಷ್ಮಿನೇ ಸಿಗ್ತಾ ಇರ್ಲಿಲ್ಲ, ನನಗೆ ಸಿಕ್ತು.
ನಿಮ್ಗೆ ಸಿಕ್ತ ಲಕ್ಷ್ಮಿ?
ಏನಪ್ಪ ನೀನೇ ಡೈಲಾಗ?
ಗುರು, ಇಪ್ಪೇ ಪಾಟಿಗೆ 7,000 ರೂಪಾಯ.
ಚೆನ್ನಾಗೈತೆ, ನಂಗೆ ಇಷ್ಟ ಆಯಿತು.
ಚಿನ್ನದ ರೇಟ್ ಜಾಸ್ತಿ ಆಗ್ಬಿಟ್ಟೈತಪ್ಪ.
ಚಿನ್ನ ಅಂದ್ರೇನೆ
ಇದೇನಾ ಗೋಲ್ಡ್ ಕಾಯಿನು ಇಸ್ಕೊಂಡು ಇಕ್ಕೊಳ್ಳೋದು
ಹ್ಞೂ
ಹಾಂ,
ಕಾಸಿದ್ದಾಗ?
ಹ್ಞೂ ಅಂದರೆ
ಗೋಲ್ಡ್ಗಾಯಿಂದ ದೊಡ್ಡದು ಬರುತ್ತೆ.
ಅದೇ
9 ಗ್ರಾಮು 10 ಗ್ರಾಮು ಬರುತ್ತೆ.
10, 15, 20
ಮೇಲೆ ಕೊಡಿಲಿ.
ಹ್ಞೂ
ಎಲ್ಲಾನು ಬರುತ್ತೆ. ಗ್ರಾಮ್ಸ್ ಕಾಯಿನ್ಸ್ ಬಿಸ್ಕೆಟ್ ತರ ಎಲ್ಲ ಬರುತ್ತೆ.
ಸರಿ ಕಣಮ್ಮ, ಈಗ ನಾನು ಹೇಳೋದು ಒಂದು ಪ್ರಶ್ನೆ ಏನು ಗೊತ್ತಾ? ಓಕೆ, ಸಂತೋಷ ಆಯ್ತು ನನಗೆ. ಇದು ತಗೊಂಡು ಏನು ಮಾಡಿಸ್ಬೋದು?
ಇದನ್ನ ತಗೊಂಡು
ತಗೊಂಡು ಇಟ್ಕೊಳೋದ
ಕೂಡಿಟ್ಕೊಳ್ಳೋದು ಕಣೆ.
ಕರಗಿಸ್ಬೋದು, ಕರಗಿಸ್ಬಿಟ್ಟು ನಾವು ಒಡವೆನೂ ಮಾಡಿಸ್ಕೋಬೋದು.
ಹ್ಞೂ, ಮಾಡಿಸ್ಕೊಳ್ಳೋಕೆ.
ಹಾ, ಒಂದ್ ಪಾಯಿಂಟ್ ಅಲ್ಲಿ ಒಡವೆ ಮಾಡ್ಸ್ಕೊಬೇಕು ಅಂತ ತಗೊಟ್ಕೋದು,
ಇದು ಕರೆಕ್ಟಾಗಿ 1 ಗ್ರಾಮ್ ಆಯ್ತಾ ನೋಡಿದ್ದೀರಾ?
ಹ್ಞೂ, ಹಾಕಿ ಹಾಕಿ.
ಆಯ್ತಾ, ಕರಗಿಸ್ಕೋದು.
ಓಕೆ, ಗೋಲ್ಡ್ಗೆಲ್ಲ ಪೂಜೆ ಮಾಡಿದ್ದಾಯ್ತಾ?
ಹ್ಮ್
ದೇವ್ರು ಒಳ್ಳೇದು ಮಾಡಲಿ.
ಇಟ್ಕೊಂತೀಯ ಇದ್ರಾಗೆ?
ಬೇಡ ಬೇಡ,
ನೋಡಿ, ನಮ್ಮ ಮನೆ ಇಬ್ಬರು ಮಹಾಲಕ್ಷ್ಮಿಗಳು ಇಲ್ಲೇ ಇದ್ದಾರೆ. ಎಲ್ಲಿದೆ ಅದು? ಇಲ್ಲಿಟ್ಟು ಪೂಜೆ ಮಾಡಿದ್ದಾರೆ. ಇಲ್ಲಮ್ಮ.
ಇಲ್ಲಿ.
ಸೊ ಇಲ್ಲಿಟ್ಟು ಪೂಜೆ ಮಾಡಿದ್ದಾರೆ. ಏನಮ್ಮ ಖುಷಿನಾ?
ಹ್ಞೂ, ಖುಷಿ. ನಾನು
ನಮ್ಮಮ್ಮ ಆ್ಯಕ್ಚುಲಿ ಈ ಥರ ಎಲ್ಲ ಮಾಡ್ಬೇಕಂತ ಅಂದ್ಕೊಂಡಿದ್ರು, ಅದನ್ನು ಅವರ ಸೊಸೆ ಬಂದ್ಬಿಟ್ಟು ಆಸೆನ ಪೂರೈಸ್ತಾ ಇದ್ದಾರೆ.
ಪೂರೈಸ್ತವ್ರೆ, ಕರೆಕ್ಟ್.
ಖುಷಿ ಅಲ್ಲ?
ನಾನು ಹೇಳಬೇಕು ಅಂತ ಇದ್ದೆ, ನೀನು ಹೇಳಿದೆ. ನಾನು ಯಾವಾಗಿಂದನೋ ತಗೋಬೇಕು ತಗೋಬೇಕು, ಅಕ್ಷಯ ತೃತೀಲಿ ಒಂದು ಚಿನ್ನ ತಗೋಬೇಕು ಅಂತ ತಗೊಳಕ್ಕಾಗಲಿಲ್ಲ. ಅವಳು ಬಂದು ತಗೊಟ್ಲು, ಖುಷಿ ಆಯಿತು.
ಮಮ್ಮಿ, ಹೊಟ್ಟೆ ಹಸಿ.
ಹ್ಞೂ, ಏನು?
ಏನು ಮಾಡ್ತಿದ್ಯಾ? ಬೋಂಡ ಇತ್ತಲ್ಲ, ಅದೊಂದು ದೊಡ್ಡ ಬೋಂಡ ಕೊಡು, ಹಂಗೆ ಟೀ ಇಡು.
ಆಯಿತು.
ನನಗೆ ಕಾಫಿ.
ಓಕೆನಾ? ಅವಳು ಕಾಫಿ.
ರೆಡಿ.
ಇವಳು ಆ್ಯಕ್ಚುಲಿ ಫ್ರೆಂಚ್ ಫ್ರೈಸ್ ಕೇಳೋದ್ಲು. ಸರಿ, ಹೋಗ್ಬಿಟ್ಟು ತಿನ್ಕೊಂಡು ಹಂಗೆ ಒಂದು ಸ್ವಲ್ಪ ಅದನ್ನು ವ್ಲಾಗಲ್ಲಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಹೋದ್ಮೇಲೆ ಮರ್ತೋಗ್ಬಿಟ್ಟೆ. ಇವಳಿಗೂ ಹೇಳಿಲ್ಲ. ಅಟ್ಲೀಸ್ಟ್ ನಾನು ಹೇಳಿದರೆ ನೆನ್ಪು ಮಾಡಿರೋಳು. ಮಿಸ್ ಆಗೋಯ್ತು. It's okay. Actually ನಾಳೆ ಸ್ವಲ್ಪ ಔಟ್ಸೈಡ್ ಹೊರಟಿದ್ದೀವಿ. ಎಲ್ಲಿ ಏನು ಅಂತ ನೆಕ್ಸ್ಟ್ ವ್ಲಾಗ್ ಗೊತ್ತಾಗುತ್ತೆ.
ಔಟಿ.
ಹೇಳ್ತೀನಿ ಹೇಳ್ಬಿಟ್ಲಿ ಹೇಳು. ಸೊ ಹೊರಟಿದ್ವಿ. ಸೊ ಎಲ್ಲಿ ಏನು ಅಂತ ನಾಳೆ ಗೊತ್ತಾಗುತ್ತೆ. ಅದಕ್ಕೀಗ ಪ್ಯಾಕಿಂಗ್ ಮಾಡಬೇಕು. ಮುಂಚೆ ಆದರೆ ನಾನು ಒಬ್ಬನೇ ಒಂದು ಬ್ಯಾಗಲ್ಲಿ ಒಂದೆರಡು ಜೊತೆ ಬಟ್ಟೆ ಹಾಕ್ಕೊಂಡು ಎತ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಇವಾಗ ಹಂಗಲ್ಲ, ಏನು ಮಾಡೋದು? ಸೊ ಪ್ಯಾಕ್ ಮಾಡಿಕೊಂಡು ಹೊರಡೋ ಪ್ಲ್ಯಾನು, ಓಕೆನಾ? ಸೊ ಈ ವ್ಲಾಗ್ ಆದಮೇಲೆ ನೆಕ್ಸ್ಟ್ ಗೊತ್ತಾಗುತ್ತೆ ನಾವು ಎಲ್ಲಿ ಹೋಗ್ತಿದ್ವಿ ಏನು ಅಂತ. ಆ್ಯಂಡ್ ಗಾಯ್ಸ್, ನೋಡಿ, ನಮ್ಮಮ್ಮ ಬಜ್ಜಿ ಹಾಕ್ತಿದ್ದಾರೆ. ಅಲ್ಲೆಲ್ಲ ಆಲ್ರೆಡಿ ತುಂಬ ಸುಟ್ಬಿಟ್ಟಿದ್ದಾರೆ. ಅದಕ್ಕೆ ಎಣ್ಣೆ ಚೆನ್ನಾಗಿಲ್ಲ, ತೋರಿಸ್ಬೇಡ ಹೋಗು ಅಂತ ಹೇಳ್ತವ್ರೆ.
ಚೆನ್ನಾಗಿದೆ.
ಅದೇನಿಲ್ಲ, ಬಜ್ಜಿ ಸುಟ್ಟಿರೋದೇ ಹಂಗಿರೋದು. ಆ್ಯಂಡ್ ಡಿಮ್ಯಾಂಡ್ ಮಾಡಿರೋದು ಇವರು ಮೇಡಮ್ಮು, ಬಾಳೆಕಾಯಿ ಬಜ್ಜಿ ಬೇಕಂತೆ ಅವಳಿಗೆ. ಆ್ಯಂಡ್ ಇವರು ಅತ್ತೆ, ಅವ್ರು ಏನು ಹೇಳಿದ್ರು ಮಾಡ್ಕೊಡ್ತಾರೆ.
ಚಿತ್ರಾನ್ನ
ಏನು ಮಾಡೋಣ?
ಚಿತ್ರಾನ್ನ ಬಜ್ಜಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಎಸ್, ಚಿತ್ರಾನ್ನ ರೆಡಿ ಇದೆ. ವಾವ್, ಸಕ್ಕದಾಗಿದೆ. ಕಡಲೆ ಬೀಜ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. Very nice. Chitranna is ready. And ಒಂದು ಬಜ್ಜಿ ಟೇಸ್ಟ್ ಮಾಡ್ತಾ ಇದ್ದೀನಿ. ಆಲೂಗಡ್ಡೆ ಬಜ್ಜಿ ನನ್ನ ಫೇವ್ರೇಟ್. ಬಿಸಿ ಚೆನ್ನಾಗಿದೆ. Very nice. ನನಗೆ ಆಲೂಗಡ್ಡೆ ಬಜ್ಜಿನೇ ಇಷ್ಟ. ಹಾಂ, ಬಿಸಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care.
Love you all.
Love you all.